ನಮಸ್ಕಾರ. ಮನೆಯಲ್ಲಿ ಬಡತನ ಬರಲು ಕಾರಣ ಏನು? ಮನೆಯಲ್ಲಿ ಹಣ ಉಳಿತಾಯ ಆಗ್ತಿಲ್ಲ ಅನ್ನೋಕ್ಕೆ ಕಾರಣ ಏನು? ವಿಡಿಯೋ ಸಂಪೂರ್ಣವಾಗಿ ನೋಡಿ ಗೊತ್ತಾಗ್ತಾ ಹೋಗುತ್ತೆ. ನೋಡಿ, ನಿಮ್ಮ ಮನೆಯಲ್ಲಿ ಪ್ರತಿ ಮಂಗಳವಾರದ ದಿನ, ಪ್ರತಿ ಶನಿವಾರದ ದಿನ, ಪ್ರತಿ ಅಮಾವಾಸ್ಯೆ ದಿನ, ಪ್ರತಿ ಹುಣ್ಣಿಮೆ ದಿನ, ಪ್ರತಿ ಅಮಾವಾಸ್ಯೆ ಹಿಂದಿನ ದಿನ ಮುಂದಿನ ದಿನ, ಪ್ರತಿ ಹುಣ್ಣಿಮೆ ದಿನ ಹಿಂದಿನ ದಿನ ಮುಂದಿನ ದಿನ, ಅಷ್ಟಮಿ ತಿಥಿಗಳಲ್ಲಿ, ನವಮಿ ತಿಥಿಗಳಲ್ಲಿ, ಈ ಗ್ರಹಣದ ದಿನ, ಗ್ರಹಣದ ಹಿಂದೆ ಮುಂದಿನ ದಿನ ಸೂರ್ಯಗ್ರಹಣ ಆಗ್ಬೋದು, ಚಂದ್ರಗ್ರಹಣ ಆಗ್ಬೋದು. ಮನೆಯಲ್ಲಿ ಜಗಳಗಳು, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಗಂಡ ಹೆಂಡತಿ ನಡುವೆ, ತಂದೆ ತಾಯಿ ನಡುವೆ, ಅಪ್ಪ ಅಮ್ಮ ಮಕ್ಕಳಿಗೆ ಬೈತಿರೋದು, ಮಕ್ಕಳು ಪದೇ ಪದೇ ಚೀರೋದು, ಕಿರ್ಚಾಟ ಮಾಡೋದು, ಮನೆಯಲ್ಲಿ ಕುಟುಂಬ ಕಲಹಗಳು ಬರ್ತಾ ಇದ್ದರೆ, ಅಣ್ಣ ತಮ್ಮಗಳ ನಡುವೆ, ಅಕ್ಕ ತಮ್ಮಗಳ ನಡುವೆ, ಅತ್ತೆ ಸೊಸೆ ನಡುವೆ, ಮನೆಯಲ್ಲಿ ಒಟ್ಟು ಯಾರ ಜೊತೆಗಾದರೂ, ಮಕ್ಕಳಿಗಾದರೂ ಆಗ್ಬೋದು, ಅಪ್ಪ ಅಮ್ಮನಿಗಾಗ್ಬೋದು, ಗಂಡ ಹೆಂಡ್ತಿಗಾಗ್ಬೋದು, ಅತ್ತೆ ಸೊಸೆಗಾಗ್ಬೋದು, ಮಾವ ಅಳಿಯನಿಗಾಗ್ಬೋದು, ಯಾರಿಗೇ ಆಗಲಿ ಮನೆಯಲ್ಲಿ ಈ ದಿನಗಳಲ್ಲಿ ಉಂಟಾಗ್ತಿದ್ರೆ ಜಗಳಗಳು, ಕಲಹಗಳು, ಮನಸ್ತಾಪಗಳು ಇದಕ್ಕೆ ಕಾರಣ. ಎರಡನೇದು, ಇಂಥ ಸಂದರ್ಭಗಳಲ್ಲಿ ಈ ದಿನಗಳಲ್ಲಿ ಅನಾರೋಗ್ಯದ ಸಮಸ್ಯೆಗಳು ಪದೇ ಪದೇ ಉಲ್ಬಣ ಆಗಿ ಆಸ್ಪತ್ರೆಗೆ ಹೋಗ್ತಾ ಇದ್ದರೆ, ಆಮೇಲೆ ಮನೆಯಲ್ಲಿ ಬಿದ್ದು ಪೆಟ್ಟು ಮಾಡ್ಕೊಳೋದು, ಹೊರಗಡೆ ಬಿದ್ದು ಪೆಟ್ಟು ಮಾಡ್ಕೊಳೋದು, ಆಕ್ಸಿಡೆಂಟ್ಸುಗಳಾಗೋದು, ಅಪಘಾತಗಳಿಗೆ ಒಳಗಾ ಒಳಗಾದರೆ, ಎಸ್ಪೆಷಲಿ ಈ ದಿನಗಳಲ್ಲಿ ಅಬ್ಸರ್ವ್ ಮಾಡ್ಕೊಳ್ಳಿ. ನೀವು ಕೆಲಸ ಮಾಡುವ ಜಾಗದಲ್ಲಿ, ಬಿಸ್ನೆಸ್ ವ್ಯಾಪಾರ ಮಾಡುವ ಜಾಗದಲ್ಲಿ ಜನಗಳ ಜೊತೆ ಕಿರಿಕಿರಿಗಳಾಗೋದು, ಜಗಳಗಳಾಗೋದು, ವರ್ಕರ್ಸ್ ಜೊತೆ ಜಗಳ ಆಡ್ತಿದ್ರೆ ನೋಡ್ಕೊಳ್ಳಿ, because check ಮಾಡ್ಕೊಳ್ಳಿ. ಪದೇ ಪದೇ ನಿಮಗೆ ಶತ್ರುಗಳು ಉಂಟಾಗ್ತಿದ್ರೆ, ಅಕ್ಕಪಕ್ಕದ ಮನೆಯವರು, ಎದುರುಗಡೆ ಮನೆಯವರು, ಸಂಬಂಧಿಕರಾಗ್ಬೋದು, ಫ್ರೆಂಡ್ಸ್ ಆಗ್ಬೋದು, ನೈಬರ್ಸ್ ಆಗ್ಬೋದು, ಕೊಲೀಗ್ಸ್ ಆಗ್ಬೋದು, ಉಂಟಾಗ್ತಿದ್ರೆ ಇದಕ್ಕೆ ಕಾರಣ. ಮನೆಯಲ್ಲಿ ನೆಮ್ಮದಿನೇ ಇಲ್ಲ, ಶಾಂತಿನೇ ಇಲ್ಲ ಅಂತ ಮನಸ್ಸಿಗೆ ಬೇಜಾರಾಗ್ತಿದೆ, ನನಗೆ ಬೇಜಾರು ಅಂತ ಪದೇ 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 ಈ ಮಾತುಗಳು ಬರ್ತಿರ್ತವೆ. ಮನೆಯಲ್ಲಿ ಹಾಲು ಪದೇ ಪದೇ ಉಕ್ಕಿ ಹೋಗ್ತಾ ಇದ್ದರೆ ನಿಮಗೆ ಗೊತ್ತಿಲ್ದಲೆ, ಈ ಟಾಯ್ಲೆಟು ಮತ್ತು ಕನ್ಸರ್ವೆನ್ಸಿಗಳು ಬ್ಲಾಕ್ ಆಗೋದು, ನೆಲ್ಲಿಗಳಲ್ಲಿ ನೀರು ಬ್ಲಾಕ್ ಆಗೋದು, ಮನೆಯಲ್ಲಿ ನೀರಿನ ಸಮಸ್ಯೆಗಳು ಉಂಟಾಗ್ತಿದ್ರೆ, ಮತ್ತು ಮುಖದಲ್ಲಿ ಬಂಗು ಬರೋದಕ್ಕೆ ಪ್ರಾರಂಭ ಆಗ್ತಿದ್ರೆ, ಇವೆಲ್ಲ ಇಂಡಿಕೇಷನ್ಸು, ಸೂಚನೆಗಳು ಮನೆಯಲ್ಲಿ ಬಡತನ ಬರಲಿಕ್ಕೆ, ಮನೆಯಲ್ಲಿ ಹಣ ಉಳಿತಾಯ ಆಗ್ತಿಲ್ಲ ಅನ್ನೋದಕ್ಕೆ ಇವೆಲ್ಲ ಸೂಚನೆಗಳು, ಇಂಡಿಕೇಷನ್ಸು. ಇನ್ನು ಕನಸಿನಲ್ಲಿ ಮದುವೆ ಆಗೋದು, ಇವೆಲ್ಲ ಇಂಡಿಕೇಷನ್ಸ್ಗಳು ನಿಮಗೆ ಅರ್ಥ ಇದು ಗೊತ್ತಾಗ್ತಾ ಹೋಗುತ್ತೆ. ಇನ್ನು ಎಲ್ಲರೂ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು, ಅರ್ಥ ಆಯ್ತಾ? ಮನೆಯಲ್ಲಿ ಸುಮ್ಮನೆ ಇದ್ದರೆ ಆಕಾಶದಿಂದ ಐನೂರು ರೂಪಾಯಿ ನೋಟುಗಳು ಉದುರಲ್ಲ, ಕರೆಕ್ಟ್ ಅಲ್ವಾ? ಮನೇಲಿ ಸುಮ್ಮನೆ ಕುತ್ಕೊಂಡು ಸೋಂಬೇರಿಯಾಗಿ ಮನೆಯಲ್ಲಿದ್ದರೆ ಆಕಾಶದಿಂದ ಐನೂರು ರೂಪಾಯಿ ನೋಟು ದುಡ್ಡು ಉದುರುತ್ತವ? ಉದುರಲ್ಲ.
ನಾನು ಆ ಕ್ವಾಲಿಫಿಕೇಷನ್ನು, ನಂದು ಈ ಕ್ವಾಲಿಫಿಕೇಷನು, ನಾನು ಇಂಜಿನಿಯರು, ನಾನು ಎಮ್ ಟೆಕ್ ಮಾಡಿರೋದು, ನಾನು B S C, M S C, B com, M B A, ನಾನು ಆ ಕೆಲಸ ಮಾಡಲ್ಲ, ಈ ಕೆಲಸ ಮಾಡಲ್ಲ, ಆ ಉದ್ಯೋಗ ಮಾಡಲ್ಲ, ಈ ವ್ಯಾಪಾರ ಮಾಡಲ್ಲ, ಆ ಕೃಷಿ ವ್ಯವಸಾಯ ಮಾಡಲ್ಲ ಅಂದರೆ this is Kaliyuga. ಒಂದು ಜಾಬಿನ ಮೇಲೆ, ಒಂದು ಬಿಸ್ನೆಸ್ಸಿನ ಮೇಲೆ ನೆಚ್ಕೊಳಂಗಿಲ್ಲ. ಆ್ಯಕ್ಟಿವ್ ಜಾಬು, ಪ್ಯಾಸಿವ್ ಜಾಬು ಮಾಡ್ತಾ ಇದ್ದರೆ ಮಾತ್ರ ಮನುಷ್ಯ ಮುಂದೆ ಬರಲಿಕ್ಕೆ ಸಾಧ್ಯ. ಯಾಕೆಂದರೆ ಬದುಕಲಿಕ್ಕೆ ಹಣ ಭಾಳ ಮುಖ್ಯ. ಆರೋಗ್ಯ, ದುಡ್ಡು ಎರಡು ಕಣ್ಣುಗಳಿದ್ದಂಗೆ, ಇವೆರಡೇ ನಡೆಯೋದು. ಎಲ್ಲಿವರೆಗೂ ನಮ್ಮ ಹತ್ರ ನಿಮ್ಮ ಹತ್ರ ಆರೋಗ್ಯ, ದುಡ್ಡು ಇರುತ್ತೋ ಅಲ್ಲಿವರೆಗೂ ಗಂಡ, ಹೆಂಡ್ತಿ, ಮಕ್ಕಳು, ಅಪ್ಪ, ಅಮ್ಮ, ಫ್ರೆಂಡ್ಸು, ಸಂಬಂಧಿಕರು, ಬಂಧು ಬಳಗ, ಇವೆರಡರಲ್ಲಿ ಇವೆರಡರಲ್ಲಿ ಒಂದಿಲ್ಲ ಅಂದರೂ ಯಾರೂ ಬರಲ್ಲ, ಯಾರೂ ಮೋಸ ನೋಡಲ್ಲ. ಇದಂತೂ ಸತ್ಯವಾದ ಕಾಲ ಹೇಳ್ತಿದ್ದೀನಿ. ಯಾಕೆಂದರೆ ಆರೋಗ್ಯ, ದುಡ್ಡು ಕಣ್ಣುಗಳಿದ್ದಂಗೆ. ಇನ್ನು ಐನೂರು ರೂಪಾಯಿ ನೋಟೇ ಕಲಿಯುಗದಲ್ಲಿ ದೇವರು. ಇದನ್ನು ಸರಿಯಾಗಿ ಉಳಿಸ್ಕೊಬೇಕು, ಬೆಳೆಸ್ಕೊಬೇಕು. ಹೇಳ್ತಿದ್ದೀನಲ್ಲ, ನಮಗೆ ಪ್ರೆಸ್ಟೇಜು, ನಮಗೆ ಅವಮಾನ, ಆ ಜಾಬ್ ಮಾಡಲ್ಲ, ಆ ಉದ್ಯೋಗ ಮಾಡಲ್ಲ, ಈ ವ್ಯಾಪಾರ ಮಾಡಿದರೆ ಅವ್ರೇನು ಅನ್ಕೊಂತಾರೆ, ಇವ್ರೇನು ಅನ್ಕೊಂತಾರೆ, ನಮ್ಮ ಪ್ರೆಸ್ಟೇಜು ಅಂತ ಕುತ್ಕೊಂಡ್ರೆ ಯಾರೂ ಒಂದು ರೂಪಾಯಿ ಕೊಡಲ್ರಿ. ಯಾರೂ ಬಂದು ಯಾರ ಕಷ್ಟಕ್ಕೂ ಸಹಾಯ ಮಾಡಲ್ಲ, ಯಾರೂ ಮಾಡಲ್ಲ. ಅವ್ರವ್ರಿಗೆ ನಿಮ್ಮ ಸಮಸ್ಯೆಗಳಿಗೆ, ನಿಮ್ಮ ಕಷ್ಟಕ್ಕೆ ನೀವೇ ಜವಾಬ್ದಾರರು, ನಿಮ್ಮ ಸುಖಕ್ಕೆ ನೀವೇ ಜವಾಬ್ದಾರರು. ಇಲ್ಲಿ ಯಾರನ್ನೂ ಬ್ಲೇಮ್ ಮಾಡೋಂಗಿಲ್ಲ. ಅಂತಿರ್ತಾರೆ ಅವರು ಅದನ್ನು ಮಾಡ್ತಾರೆ ನೋಡಿ ಈ ಕೆಲಸ, ಅವ್ರು ಈ ಕೆಲಸ ಮಾಡ್ತಾರೆ ನೋಡು, ಅವ್ರು ಆ ವ್ಯಾಪಾರ ಮಾಡ್ತಾರೆ ನೋಡು ಅಂತ. ಕೊನೆಗೆ ಅವ್ರ ಬುಡಕ್ಕೆ ಬರುತ್ತದ. ಇಲ್ಲಿ ಟೀಕೆ ಮಾಡೋಂಗಿಲ್ಲ, ಯಾರನ್ನೂ ಅಣಗ್ಸಂಗಿಲ್ಲ, ಇದು ಮಾಡೋಂಗಿಲ್ಲ. ಇಮ್ಮಿಡಿಯೇಟ ಬುಡಕ್ಕೆ ಬಂದೇ ಬಿಡುತ್ತೆ. ಹಾಗಾಗಿ ಆರೋಗ್ಯ, ದುಡ್ಡನ್ನ ಸರಿಯಾಗಿ ಕಾಪಾಡ್ಕೊಬೇಕು. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು. ಇನ್ನು ಜಾತಕದಲ್ಲಿ ಯಾವುದೇ ರಾಶಿ ನಕ್ಷತ್ರ ಆಗಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಬಂದರೆ ಮಾತ್ರ ನಿಮಗೆ ದುಡ್ಡುಗಳು. ಅದೇ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಬಂದರೆ ಹಣಕಾಸಿನ ಸಮಸ್ಯೆ, ಸಾಲಬಾಧೆ, ಕೊಟ್ಟಿರೋ ಹಣ ವಾಪಸ್ ಬರಲ್ಲ, ನೀವಿಸ್ಕೊಂಡ್ರೆ ಅವ್ರಿಗೆ ಕೊಡೋಕ್ಕಾಗಲ್ಲ. ಅರ್ಥ ಆಯ್ತಾ? ಸೈಟು, ಮನೆ, ಭೂಮಿ, ಬಂಗಾರ, ಅಪಾರ್ಟ್ಮೆಂಟು, ವಾಹನಗಳು ಮಾರಾಟ ಮಾಡ್ಕೊಳೋ ಪರಿಸ್ಥಿತಿ ಬರುತ್ತೆ. ಉದ್ಯೋಗದಲ್ಲಿ ಸಮಸ್ಯೆ, ವ್ಯಾಪಾರ ನಷ್ಟ, ಖಂಡಿತ ಕಟ್ಟಿಟ್ಟ ಬುತ್ತಿ. ನಮಸ್ಕಾರ.